ಇನ್ನು ಕುಂಭಮೇಳಕ್ಕೆ ಹೋಗಿ ಬಂದಂಥವ್ರು ಯಾರಾದ್ರೂ ಕೂಡ ಅಲ್ಲಿನ ವ್ಯವಸ್ಥೆ ಸರಿ ಇರಲಿಲ್ಲ, ಅಲ್ಲಿ ಇದರ ಕೊರತೆ ಇತ್ತು, ಅದರ ಕೊರತೆ ಇತ್ತು ಅಂತ ಹೇಳಿದ್ರೆ ಅವನಂತ ಮೂಢ ಮತ್ತೊಬ್ಬ ಇರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯವರೆಗೆ ಸುಮಾರು 56ರಿಂದ 58 ಕೋಟಿ ಜನ ಅಲ್ಲಿಗೆ ಭಕ್ತರು ಬಂದಿದ್ದಾರೆ ಅಂತ ಹೇಳಿ ರಿಪೋರ್ಟ್ಗಳು ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಅಷ್ಟು ಜನ ಬಂದ್ರು ಕೂಡ ಅಲ್ಲಿ ಅಷ್ಟು ಜನರಿಗೂ ಕೂಡ ಊಟದ ವ್ಯವಸ್ಥೆ ಉಚಿತವಾಗಿರುತ್ತೆ, ಉಳಿಲಿಕ್ಕೆ ವ್ಯವಸ್ಥೆ ಉಚಿತವಾಗಿರುತ್ತೆ, ಶೌಚಾಲಯದ ವ್ಯವಸ್ಥೆ ಇರಬಹುದು, ನೀರಿನ ವ್ಯವಸ್ಥೆ ಇರಬಹುದು, ಎಲ್ಲದೂ ಕೂಡ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ನಾವು ಯಾವಾಗ ಹೋದ್ರೂ ಕೂಡ ಲಕ್ಷಾಂತರ ಜನ ಇರ್ತಾರೆ, 50 ಲಕ್ಷಕ್ಕಿಂತ ಹೆಚ್ಚು ಜನ ಯಾವಾಗ್ಲೂ ಇರ್ತಾರೆ. ಅಂತಹ ಜಾಗದಲ್ಲೂ ಕೂಡ ನೆಟ್ವರ್ಕ್ ಯಾವುದೇ ಕಾರಣಕ್ಕೂ ಕಡಿಮೆ ಆಗದೇ ಇರುವಂತೆ ಸುಮಾರು 80ರಿಂದ 100 ಟವರ್ಗಳನ್ನ ಎಕ್ಸ್ಟ್ರಾ ಅಳವಡಿಸಲಾಗಿದೆ. ಕುಂಭಮೇಳ ಮುಗಿದು ಒಂದ್ 2-3 ತಿಂಗಳು ಆದ್ಮೇಲೆ ನೀವೇನಾದ್ರೂ ಆ ಜಾಗಕ್ಕೆ ಹೋದ್ರೆ ಇಲ್ಲಿ ಕೋಟ್ಯಾಂತರ ಜನ ಬಂದಿದ್ರು, ಇಲ್ಲಿ ಲಕ್ಷಾಂತರ ಟೆಂಟ್ಗಳಿದ್ದು, ಲಕ್ಷಾಂತರ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ರು, ಇಲ್ಲಿ ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಆಗಿತ್ತು ಅಂತ ಹೇಳಲಿಕ್ಕೆ ಒಂದು ಸುಳಿವು ಕೂಡ ಇರೋದಿಲ್ಲ. ಗಂಗೆ ಹರಿಯುವಂತಹ ಅಗಲ ಏನಿದೆ ಅದು 7.5ರಿಂದ 8 ಕಿಲೋಮೀಟರ್. ಅಂದ್ರೆ ಗಂಗೆ, ಯಮುನೆ, ಸರಸ್ವತಿ ಮೂರು ನದಿಗಳು ಸೇರಿ 7.5ರಿಂದ 8 ಕಿಲೋಮೀಟರ್ ಅಗಲದಲ್ಲಿ ಹರಿತಾವೆ. ಗಂಗೆ ಹರಿಯುವಂತಹ ಜಾಗದಲ್ಲಿ ಗಂಗೆಯ ಆಚೆ ಮತ್ತೆ ಈಚೆ ಎರಡೂ ಬದಿಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗಿದೆ. ಕುಂಭಮೇಳ ನಡೀತಾ ಇರುವಂತಹ ದೂರ ಅದು 59 ಕಿಲೋಮೀಟರ್ಗಳು. ಸುಮಾರು 80 ಟವರ್ಗಳನ್ನ ಅಳವಡಿಸಿದಷ್ಟೇ ಅಲ್ಲದೆ ಅಷ್ಟೂ ಕಡೆ ಎಲೆಕ್ಟ್ರಿಸಿಟಿಯ ಸಪ್ಲೈಗೋಸ್ಕರ ಸುಮಾರು 3,50,000 ಕಂಬಗಳನ್ನ ನೆಡಲಾಗಿದೆ. ಇನ್ನ 10,000 ಎಕರೆಯಲ್ಲಿ ಆ ಶೌಚಾಲಯಗಳಿಗಿರಬಹುದು, ಉಳಿಯುವಂತಹ ಜಾಗದಲ್ಲಿರಬಹುದು, ನಿಮಗೆ ಸುಮಾರು ಲಕ್ಷಾಂತರ ನಲ್ಲಿಗಳು ನೋಡ್ಲಿಕ್ಕೆ ಸಿಗುತ್ತೆ. ಯಾವುದೇ ನಲ್ಲಿಯನ್ನ ತಿರುವಿದ್ರು ಕೂಡ ನಿಮಗೆ ಎನಿ ಟೈಮ್ ನೀರಿನ ಕನೆಕ್ಷನ್ ಇರುತ್ತೆ. ಇಡೀ ಕುಂಭಮೇಳ ನಡೆಯುವಂತಹ ಪ್ರದೇಶದಲ್ಲಿ ಅದೆಷ್ಟೇ ಕಸ ಇದ್ರೂ ಕೂಡ ಬೆಳಗ್ಗೆ ನೀವು ಎದ್ದಂತಹ ಸಮಯದಲ್ಲಿ ಒಂದು ಸ್ವಲ್ಪನೂ ಕೂಡ ಕಸ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅಂದ್ರೆ ಆ ಮಟ್ಟಿಗೆ ಅಲ್ಲಿ ಸ್ವಚ್ಛತೆಯತ್ತ ಗಮನವನ್ನ ಹರಿಸಿದ್ರು. ಯಾವುದೇ ಜಾಗದಲ್ಲಿ ನಿಂತು ಆಚೀಚೆ ನೋಡಿದ್ರೆ ನಿಮಗೆ ಸುಮಾರು 4-5 ಜನ ಪೊಲೀಸ್ನವರು ಬೋಟ್ನಲ್ಲಿ ನಿಂತು ಕಾಯ್ತಾ ಇರುವಂತಹ ದೃಶ್ಯ ನಿಮಗೆ ಕಣ್ಣಿಗೆ ಕಾಣೋದು. ಅಂದ್ರೆ ಎಷ್ಟು ಸುವ್ಯವಸ್ಥಿತವಾಗಿ ಕುಂಭಮೇಳವನ್ನ ನಡೆಸಿದ್ದಾರೆ ಅಂತ ಹೇಳಿ ನೀವು ಇದರಿಂದನೇ ಗಮನಿಸಬಹುದು. ಅನೇಕ ವಿರೋಧ ಪಕ್ಷಗಳು ಕುಂಭಮೇಳದ ವ್ಯವಸ್ಥೆಯನ್ನ ಆಡ್ಕೊಳ್ತಾ ಇದೆ. ಇವರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ಕುಂಭಮೇಳದ ವ್ಯವಸ್ಥೆಯನ್ನ ಆಡ್ಕೋತಿದ್ದಾರೆ ಗೊತ್ತಿಲ್ಲ. ವೀಕೆಂಡ್ ನಲ್ಲಿ ಬೆಂಗಳೂರಿನ ಹೆಬ್ಬಾಳದ ಫ್ಲೈಓವರ್ ಅಲ್ಲಿ ಆಗುವಂತಹ ಟ್ರಾಫಿಕ್ ಜಾಮ್ನ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಇವತ್ತಿನವರೆಗೆ ಆಗಿಲ್ಲ. ಅಂಥದ್ರಲ್ಲಿ ಕೋಟ್ಯಾಂತರ ಜನ ಸೇರುವಂತಹ ಕುಂಭಮೇಳದ ಬಗ್ಗೆ ಇವರು ಮಾತಾಡ್ತಾರೆ.